ನನ್ನ ಹೆಸರು ಶಿವಾನಂದ ಸುರ್ಕೋಡ್ ಅಂತ ಹೇಳಂದು. ನಾನಿರೋದು ಹುಬ್ಬಳ್ಳಿಯಲ್ಲಿ. ನಾನು ಸುಮಾರು 25-30 ವರ್ಷಗಳಿಂದ ಕಣ್ಣಿನ ತೊಂದರೆಯನ್ನು ಅನುಭವಿಸ್ತಾ ಇದ್ದೆ. ಒಂದು ಕಣ್ಣು ಪೂರ್ತಿಯಾಗಿ ದೃಷ್ಟಿಯನ್ನು ಕಳೆದುಕೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಹಲವಾರು ವೈದ್ಯರಲ್ಲಿ ಇದಕ್ಕೆ ಚಿಕಿತ್ಸೆಯನ್ನು ಪಡೆದುಕೊಂಡು ಡಾಕ್ಟರ್ ರಿಪೋರ್ಟ್ ಕೂಡ ತಗೊಂಡಿದ್ದೆ. ಅವರು ಹೇಳಿದ ಪ್ರಕಾರ ನನ್ನ ಕಣ್ಣು, ಒಂದು ಕಣ್ಣು ಸಂಪೂರ್ಣವಾಗಿ ದೃಷ್ಟಿಯನ್ನು ಕಳೆದುಕೊಂಡಿದೆ, ಅದು ಮತ್ತೆ ಮರಳಿ ಬರುವುದಿಲ್ಲ ಎಂಬುದಾಗಿ ಹೇಳಿದ್ದರು. ಆ ಸಂದರ್ಭದಲ್ಲಿ ನಾನು ಏನೂ ತೋಚದೆ ತಿಳಿಯಲಾರದೆ ಕುಳಿತಿದ್ದೆ. ಆ ಸಮಯದಲ್ಲಿ ನಮ್ಮ ಡಾಕ್ಟರ್ ಆದಂಥ ಡಾಕ್ಟರ್ ಶ್ರೀಶೈಲಪ್ಪ ಬದಾಮಿ ಸರ್ ನಮಗೆ ಪರಿಚಯವಾಗಿ ಅವರ ಕಣ್ಣಿನ ಔಷಧಿಯನ್ನು ಹಾಕಿಸಿಕೊಳ್ಳಲು ಪ್ರಾರಂಭಿಸಿದೆ. ಸುಮಾರು 3 ವರ್ಷದಲ್ಲಿ ನನ್ನ ಕಣ್ಣು ಸಂಪೂರ್ಣವಾಗಿ ಮರು ಒಂದು ರೂಪವನ್ನು ಪಡೆದುಕೊಂಡು, ಮರು ದೃಷ್ಟಿಯನ್ನು ಪಡೆದುಕೊಂಡು, ಆ ಕಣ್ಣು ಈಗ ಓದುವುದಕ್ಕೂ ಬರೆಯುವುದಕ್ಕೂ ಬರ್ತಾ ಇದೆ. ಆಮೇಲೆ ಎರಡೂ ಕಣ್ಣಿನ ಮೇಲೆ ಸಂಪೂರ್ಣ ಬ್ಯಾಲೆನ್ಸಿಂಗ್ ಆಗಿ ಈಗ ದೃಷ್ಟಿ ಕಾಣಿಸ್ತಾ ಇದೆ. ಈಗ ಉರಿ ಇಲ್ಲ. ಆಮೇಲೆ ನಾನು ಒಂದು ವೈದ್ಯರ ಒಂದು ವಿಚಾರದ ಮೇರೆಗೆ ಒಂದು ಚಸ್ಮಾವನ್ನು ಹಾಕುತ್ತಿದ್ದೆ, ನಂಬರಿನ ಕನ್ನಡಕವನ್ನು. ಈಗ ಅದನ್ನು ಪೂರ್ತಿಯಾಗಿ ತೆಗೆದಿದ್ದೇನೆ. ಈಗ ಸಾಧಾರಣವಾಗಿ ನಾನು ಓದುವುದು, ಬರೆಯುವುದು ಮತ್ತು ಎಲ್ಲದಕ್ಕೂ ಅನುಕೂಲವಾಗುವಂತೆ ಕಣ್ಣು ಇವಾಗ ಕೆಲಸವನ್ನು ಮಾಡುತ್ತಿದೆ. ಈ ಒಂದು ಎರಡು ಚಸ್ಮಾವನ್ನು ಸಂಪೂರ್ಣವಾಗಿ ತೆಗೆದಿದ್ದೇನೆ. ಎರಡೂ ಕಣ್ಣುಗಳು ಒಂದೇ ಥರ ಈಗ ಕಾಣಿಸ್ತಾ ಇದ್ದಾವೆ. ಆಮೇಲೆ ಈ ಒಂದು ಔಷಧ ನಮಗೆ ನನ್ನ ಕಣ್ಣಿಗೆ ಒಂದು ದಿವ್ಯ ದೃಷ್ಟಿಯನ್ನೇ ತಂದುಕೊಟ್ಟಿದೆ ಎಂದು ನನಗೆ ಹೇಳಲು ಬಹಳ ಸಂತೋಷ, ಹೆಮ್ಮೆ ಅನಿಸುತ್ತದೆ. ಎಲ್ಲರೂ ಕೂಡ ಈ ಔಷಧವನ್ನು, ಈ ಒಂದು ಕಣ್ಣಿನ ಡ್ರಾಪ್ಸನ್ನು ಹಾಕಿಸಿಕೊಂಡು ಅದರ ಫಲಿತಾಂಶವನ್ನು ನೋಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.